Full tank diesel. ನಿನ್ನೆ ಇವತ್ತಿಂದ 9,000 ರೂಪಾಯಿ ಡೀಸೆಲ್ ಆಗಿದೆ. ಈಗ ಒಂದು ಫುಲ್ ಟ್ಯಾಂಕ್ ಮಾಡಿಸ್ತಾ ಇದ್ದೀನಿ. ಬಟ್ ಸ್ಪೀಡಾಗಿ ಬಂದರೆ ಮೈಲೇಜ್ ಡ್ರಾಪ್ ಆಗೇ ಆಗುತ್ತೆ. ಆಬ್ವಿಯಸ್ಲಿ ನಿಮಗೆ ಪರ್ಫಾರ್ಮೆನ್ಸ್ ಜಾಸ್ತಿ ಇದ್ದಾಗ ಫ್ಯೂಲ್ ಎಫಿಷಿಯನ್ಸಿ ಕಡಿಮೆ ಆಗಿ ನಿಮಗೆ ಮೈಲೇಜ್ ಡ್ರಾಪ್ ಆಗೇ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಮೈಲೇಜ್ ನೋಡ್ಕೊಂಬಂದರೆ ನಾವು ರೀಚ್ ಆಗೋಕ್ಕಾಗಲ್ಲ ಟೈಮ್ಗೆ, ಲಾಂಗ್ ಡ್ರೈವ್ ಜರ್ನಿ ಮಾಡ್ತಾ ಇರೋದ್ರಿಂದ. ಸೊ ಎಸ್, ಏನು ಮಾಡೋಕ್ಕಾಗಲ್ಲ. ಇವಾಗ ಒಂದು ಫುಲ್ ಟ್ಯಾಂಕ್ ಮಾಡಿಸ್ತೀನಿ. ನಾನು ಎಸ್ಟಿಮೇಟ್ ಮಾಡಿದ್ದೀನಿ, ಹೋಗ್ತಾ ಬರ್ತಾ ಒಂದು 28,000 ಬೇಕು ಪೆಟ್ರೋಲ್ಗೆ, 28ರಿಂದ 30,000 ಅಂತ.
ಡೀಸೆಲ್ಲು.
ಸಾರಿ, ಡೀಸೆಲ್. ಪೋಲೋ ಓಡಿಸಿ ಓಡಿಸಿ ನಂಗೆ ಪೆಟ್ರೋಲ್ ಅಂತ ಬಾಯಿಗೆ ಬರುತ್ತೆ, ಡೀಸೆಲು. ಗಾಂವ್ ಕಾ ನಾಮ್ ಕ್ಯಾ ಹೈ ಭಯ್ಯ?
ಹವಾಸ.
ಹಾ?
ಹವಾಸ.
ಖವಾಸ, ಖವಾಸ ಅಂತ ಜಬಲ್ಪುರ್ ಹೋಗ್ಬೇಕಾದ್ರೆ ಸಿಗುವಂತ ಒಂದು ಊರು.
MP में आ गया.
MP ಸ್ಟೇಟಿಗೆ ಮಧ್ಯಪ್ರದೇಶ್ ಸೇರ್ಕೊಳ್ಳುತ್ತಂತಿದ್ದು ಖವಾಸ, ಮಧ್ಯಪ್ರದೇಶ್. ಅಂದ್ರೆ ನಾವು Karnataka, Telangana, Maharashtra, Madhya Pradesh, next UP, Uttar Pradesh. Okay, fuel ಎಷ್ಟು ಅಮೌಂಟ್ ಅಂತ ತೋರಿಸ್ತೀನಿ, ಒಂದು ನಿಮಿಷ. 47 ಲೀಟ್ರು 4,399 ರೂಪಾಯಿ ಆಗಿದೆ. ಸೊ ಜಬಲ್ಪುರ್ ಬಂದು ಮಧ್ಯಪ್ರದೇಶದಲ್ಲಿರುವಂಥ ಒಂದು ಊರು. ಜಬಲ್ಪುರ್ಗೆ ಹೋಗೋ ದಾರಿಯಲ್ಲಿ ಒಂದು ಡಾಬಾದಲ್ಲಿ ಇಲ್ಲಿ ಊಟ ತಗೊಂಡು ಆರ್ಡರ್ ಮಾಡಿ ರೋಟಿನ ನಾವು ಇಲ್ಲಿ ವೆಯ್ಟ್ ಮಾಡ್ಕೊಂಡು ಕೂತಿದ್ರೆ ನಮ್ಮಮ್ಮ ಮತ್ತೆ ನಮ್ಮ ಚೇತು ಇಬ್ರು ಅವ್ರಿಗೆ ಏನಾಗ್ಬಿಟ್ಟಿದೆ ಅಂತಂದ್ರೆ, ಹೋಗೋ ರೋಡಲ್ಲೆಲ್ಲ ದಾರಿಲಿ ಎಲ್ಲರೂ ಆ ಥರ ಬಾವುಟ ಹಾಕೊಂಡು ಹೋಗ್ತಾರೆ. ಅಲ್ಲಿ ಹೆಂಗೆ ಅಂದ್ರೆ ಈ ಥರ ಕೇಸರಿದು ಇದೆ ನೋಡಿ, ಆ ಥರ. ಸೊ ನಾವ್ ಯಾಕೆ ಹಾಕಬಾರ್ದು ಅಂತ ಇವರು ಪಡ್ತಾ ಇರೋ ಸಾಹಸ ಒಂದೊಂದಲ್ಲ ಗುರು. ಇವ್ರು ಹಾಕೊಡ್ತಾರಂತ ತಂತಿ ಏನಾದ್ರು ಇದು ಮಾಡೋದು. ಬನ್ನಿ ಊಟ ಮಾಡಿ ಫಸ್ಟು. ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜಯ ಜಯ ಶ್ರೀರಾಮ್.
ಸೊ ಈಗ ಊಟ ಆಯ್ತು. ಊಟ ಆಗಿದ ನಂತರ 9:39, 9:39ಕ್ಕೆ ಈಗ ಬಿಡ್ತಾ ಇದೀವಿ, ಹೋಗ್ತೀವಿ. ನೆಕ್ಸ್ಟ್ ಸ್ಟೇಷನ್ ಬಂದ್ಬಿಟ್ಟು ಜಬಲ್ಪುರ್. ಸಾಕ್ ಬಾರ, ಒಟ್ಟು ತುಂಬ ಊಟ ಮಾಡ್ದ. ಏನ್ ಮಕ್ಳಿಗೆ ಮಾಡಕ್ಕೇನು ಕೆಲಸ ಇರಲ್ಲ. ಇಲ್ಲಿ ಹೋಗೋ ಬರೋ ನೋಡ್ಕೊಂಡು ತೂಗು ಎಲೆ ಮೇಲೆ ಕುತ್ಕೊಂಡು ಆಟಗಳು ಆಡ್ತಾರೆ.
ಚಳಿ ಆಯ್ತೈತೆ.
ಅಲ್ಲಿ ನಿಂತಿದೆ ಕಾರು, ಬಾ ಕಾರಲ್ಲಿ ಮಲ್ಕೊಳ್ಳ ಬಂದ್ ಬಾ. ಇನ್ನೇನು ಡ್ರೈವ್ ಅಂತೂ ಮಾಡಲ್ಲ ನೀನು,
ಮಲ್ಕೊಳ್ಳೋದು ಡ್ರೈವ್ ಅಂತೂ ಮಾಡಲ್ಲ, ಮಲ್ಕೊಳ್ಳಲ್ಲ ಪಕ್ಕದಲ್ಲಿ ಕೂತ್ಕೊಂಡು.
ಮಲ್ಕೋ.
ಯಾಕಂದ್ರೆ ಡ್ರೈವರ್ಗೂ ನಿದ್ದೆ ಹೋಗ್ಬಿಡುತ್ತೆ. ಓನ್ಲಿ ಆಟ ಡ್ರೈವರ್ ಪಕ್ಕ ಕೂತಿರೋದು ಮುಂದೆಗಡೆ.
ಆಯ್ತಪ್ಪ, ಸಂತೋಷ, ಎದ್ದಿರು
ನಿನ್ನೆ ರಾತ್ರಿಯಿಂದ ಕಣ್ಣೇ ಮುಚ್ಚಿಲ್ಲ.
ಹೊರಡೋಣವೇ.
ಅವನಾ?
Let's go. ಇನ್ನ ಎಷ್ಟೈತೆ? ಇನ್ನ 500 ಕಿಲೋಮೀಟರ್ ಐತಾ?
ಇದೆ. ಸೊ ಆ ಡಾಬಾದಲ್ಲಿ ವೆಜ್, ಪ್ಯೂರ್ ವೆಜ್ ಇರೋ ಡಾಬಾಗಳನ್ನೇ ನೋಡಿ ಹುಡುಕಿ ಅಲ್ಲೋಗಿ ಊಟ ಮಾಡ್ತಾ ಇದ್ದೀವಿ.
ಇಲ್ಲ, ಊಟದ ತಿನ್ಕೊಳ್ಳೋಣ. ಹ್ಞೂ, ಎರಡು ಪೂಜೆ ಬಂದು
ಸೊ ಊಟ ಆಯಿತು. Then ಈಗ ಹೊರಡುವ ಸಮಯ 9:49 ಆಗಿದೆ.
ನಮ್ಮ.
10 ಗಂಟೆ.
ಇಲ್ಲ, ಅದು ಹೆಂಗೆ 10 ಗಂಟೆ ಆಗ್ಬಿಡುತ್ತೆ?
10 ನಿಮಿಷ ಐತೆ.
10 ನಿಮಿಷಕ್ಕೆ 20 ಕಿಲೋಮೀಟರ್ ಹೊಡಿತೀನಿ ನಾನು. ಅದು ಹೆಂಗೆ 10 ನಿಮಿಷ?
ಫುಲ್ ಹೇಳ್ದ ನಾನು.
10 ನಿಮಿಷ ನೀನು ಹಂಗೆಲ್ಲ ಯಾಮರ್ಸಕ್ಕಾಗಲ್ಲ ಹಂಗೆ ಜನಗಳಿಗೆ.
10 ಗಂಟೆಗೆ 10 ನಿಮಿಷ ಐತೆ ಅಂತ ಹೇಳಿದೆ.
9:49.
9:50.
ಇಲ್ಲ, ಇನ್ನು 36 ಸೆಕೆಂಡ್ ಇದೆ.
ಒಂದು ನಿಮಿಷದ್ದೆಲ್ಲ ಬಿಡು.
ಸೊ ಹಾಂ, ಹೋಗ್ಬೇಕು.
ಅದೇ.
ಹೈವೇಲಿ ಒಂದು ನಿಮಿಷಕ್ಕೆ 3 ಕಿಲೋಮೀಟರ್ ಹೊಡಿಬೋದು, ಏನಂತೀರಾ? ಜಬಲ್ಪುರ್ 115 ಕಿಲೋಮೀಟರ್ ಇದೆ. ಸೊ ಡಾರ್ಲಿಂಗ್ಸ್, ಈಗ ಟೈಮು ರಾತ್ರಿ 11:14, 11 ಗಂಟೆ 14 ನಿಮಿಷ. ಜಬಲ್ಪುರ್ ದಾಟಿ ಒಂದು 25 ಕಿಲೋಮೀಟ್ರ್, 30 ಕಿಲೋಮೀಟ್ರ್ ಬಂದಿದ್ದೀವಿ ಅನ್ಸುತ್ತಿಲ್ಲ, ಇನ್ನೂ ಜಾಸ್ತಿ ಬಂದಿರ್ಬೋದು, ಗೊತ್ತಿಲ್ಲ. ರ್ಯಾಂಡಮ್ ಆಗಿ ಹೇಳ್ತಾ ಇದ್ದೀನಿ. ನೆಕ್ಸ್ಟು ನಮ್ಮ ಟಾರ್ಗೆಟ್ ಅಂದರೆ ನೆಕ್ಸ್ಟ್ ಡೆಸ್ಟಿನೇಷನ್ ಬಂದು ರೇವಾ. ರೇವಾ ಬಂದು ಈ ಜಬಲ್ಪುರ್ ಎಲ್ಲ ಬಂದು ಮಧ್ಯಪ್ರದೇಶಕ್ಕೆ ಸೇರ್ಕೊಳ್ಳುತ್ತೆ. ಸೊ ಹೆಂಗ್ ಪ್ಲಾನ್ ಮಾಡ್ಕೊಂಡ್ಬಿಟ್ಟಿದೀವಿ ಅಂತಂದ್ರೆ, ಯಾವ ಥರ ಮೈಂಡ್ ಸೆಟ್ಟಲ್ಲಿ ಬರ್ತಿದೀವಿ ಅಂದ್ರೆ, ಇದಿದು ಒಂದೊಂದು ಸ್ಟೆಪ್ಪು. ಈ ಬೆಂಗಳೂರು ಬಿಟ್ರೆ ಅನಂತಪುರ್, ಅನಂತಪುರ್ವರೆಗೂ ಎಲ್ಲೂ ನಿಲ್ಲಿಸಬಾರ್ದು, ಅನಂತಪುರ್ ರೀಚ್ ಆಗಲಿ. ಅನಂತಪುರ್ ಬಿಟ್ರೆ ನೆಕ್ಸ್ಟ್ ಹೈದರಾಬಾದ್, ಹೈದರಾಬಾದ್ ಬಿಟ್ರೆ ನೆಕ್ಸ್ಟು ಏನದು, ಹೈದರಾಬಾದ್ ಬಿಟ್ರೆ ನೆಕ್ಸ್ಟ್ ಯಾವುದು?
ನಾಗ್ಪುರ್.
ಹಾಂ, ನಾಗ್ಪುರ್. ನಾಗ್ಪುರ್ ನಾಗ್ಪುರ್ ಅಂತೂ ಹೊಡೆದ್ವಿ ಹೊಡೆದ್ವಿ ಹೊಡೆದ್ವಿ. ಗಾಡಿ ಮಾತ್ರ ಸರಿಯಾಗಿ ಹೊಡೆದೆ, ಗಾಡಿ ಸಿಗ್ತಾನೆ ಇಲ್ಲ ಎಷ್ಟು ಹೊಡೆದ್ರು. ನಾಗ್ಪುರ ನಾಗ್ಪುರ ಆಗಿದ ತಕ್ಷಣ ನೆಕ್ಸ್ಟು ಜಬಲ್ಪುರ್, ಜಬಲ್ಪುರ್ ಜಬಲ್ಪುರ್ ಆಗಿದ ತಕ್ಷಣ ಮತ್ತೆ ರೇವಾ. ಅಲ್ಲಿ ಬೋರ್ಡ್ ಕಾಣಿಸ್ತಿದೆ ನೋಡಿ, 209 ಕಿಲೋಮೀಟ್ರ್, 209 ಕಿಲೋಮೀಟ್ರು. ಅಲ್ಲಿಂದ ಮತ್ತೆ ಪ್ರಯಾಗ್ರಾಜ್. ಸೊ ರೀಚ್ ಆಗ್ಬಿಡ್ತೀವಿ ಅಟ್ ಎನಿ ಕಾಸ್ಟ್ ಅನ್ನೋದು ನನ್ನ ತಲೆಯಲ್ಲಿದೆ. ಬರ್ಬೇಕಾದ್ರೆ ನಿಧಾನಕ್ಕೆ ಬರ್ತೀನಿ, ತುಂಬಾ ನಿಧಾನಕ್ಕೆ ಬರ್ತೀನಿ. ಈಗ ನೈಟ್ ಇರೋದಕ್ಕೆ ಓಕೆ, ಅಲ್ಲಲ್ಲ 140, 160, ಇಲ್ಲ ಅಂತಂದ್ರೆ 80, 100 ಕ್ರಾಸ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿ ಮೈಲೇಜ್ ಬರ್ತಿದೆ. ಅರೌಂಡ್ ಲೈಕ್ 16 to 18 ವರೆಗೂ ಬರ್ತಿದೆ. ಸೊ ಬರ್ಬೇಕಾದ್ರೆ ನಿಧಾನಕ್ಕೆ ಮ್ಯಾನೇಜ್ ಮಾಡ್ಕೊಂಡ್ ಬರ್ತೀನಿ. ಬಟ್ ಇವತ್ತು ಹೋಗ್ತಾ ಇರೋದು ಎಂತಕ್ಕೆ ಇಷ್ಟು ವೇಗವಾಗಿ ಅಂತಂದ್ರೆ, ಬರ್ತಿರೋದು ಜಸ್ಟ್ because ಇವತ್ತು 28th. So 28, 29th ಹೋಗ್ಬಿಟ್ಟು ನಾವು ಸ್ನಾನ ಮಾಡಲೇಬೇಕು. ಎಷ್ಟೋ ಜನ 28 ಬಿಡ್ತಾ ಇದ್ದೀರಾ ನೀವು, 29th ಹೋಗ್ತೀರಾ, ಅಲ್ಲಿ ಹೋಗಿ ಸ್ನಾನ ಮಾಡೋಕ್ಕಾಗುತ್ತಾ ಒಂದು ದಿವಸಕ್ಕೆ? ಹೋಗಕ್ಕೆ 2 ದಿವಸ ಬೇಕು, 2.5 ದಿವಸ ಬೇಕು ಅಂತಿದ್ರು. ಸೊ ನಾನು ವಿತಿನ್ 24 hours ಅಲ್ಲ, 28 ಅವರ್ಸ್ ಒಳಗಡೆ ಹೋಗಿ ರೀಚ್ ಆಗ್ಬಿಟ್ಟು ದೇವ್ ಅಲ್ಲಿ ಏನಿದೆ ನೋಡ್ಬೇಕು, ಅಲ್ಲಿ ಪ್ರೊಸೀಜರ್. ಒಟ್ನಲ್ಲಿ ನಾಳೆ ಅಂತೂ 29th ಅಂತೂ ಅಲ್ಲಿ ಸ್ನಾನ ಮಾಡೇ ಮಾಡ್ತೀವಿ ಅಂತ ಫಿಕ್ಸ್ ಆಗಿದ್ದೀವಿ. ಸೊ ಅಷ್ಟೇ. ರೋಡ್ ಕೂಡ ತುಂಬಾ ಚೆನ್ನಾಗಿದೆ. ನಿಮಗೆ ಏನಂತ ಅಂದ್ರೆ ತುಂಬಾ ಲಾರಿಗಳು ಇರ್ತವೆ, ಲಾರಿಗಳು ತುಂಬಾ ಇರ್ತವೆ. ಸೊ ನೋಡ್ಕೊಂಡು ಹುಷಾರಾಗಿ ಬರಬೇಕು. ಎಲ್ಲ ಗೂಡ್ಸ್ ಗಾಡಿಗಳು, ಎಲ್ಲ ಲೈಕ್ ಹೆವಿ ಹೆವಿ ವೆಹಿಕಲ್ಸ್ಗಳು ಇರ್ತವೆ. ನೋಡ್ತಾ ಇದ್ದೀರಲ್ಲ, 12:52. ಇನ್ನು 220, 220 ಕಿಲೋಮೀಟರ್ ಹೋದರೆ ಪ್ರಯಾಗ್ರಾಜ್ ಸಿಕ್ಬಿಡುತ್ತೆ.
If possible 24 hours ಒಳಗಡೆ ಬ್ಯಾಂಗ್ಳೂರ್ ಟು ಕುಂಭಮೇಳ ರೀಚ್ ಆಗೋಕ್ಕೆ ಟ್ರೈ ಮಾಡ್ತೀನಿ. ಇಲ್ಲೆಲ್ಲ ಇದೆಯಲ್ಲ, ಎಕ್ಸೆಪ್ಟ್ this lorry, ಹೋಗ್ತಿರೋ ಕಾರ್ಗಳೆಲ್ಲ ಆಲ್ಮೋಸ್ಟ್ ಕುಂಭಮೇಳಕ್ಕೆ ಹೋಗ್ತೀರಾ ಅಂತದೆ. ಎಲ್ಲ ಫ್ಯಾಮಿಲಿ ಬೊಲೆರೋ ಗಾಡಿಗಳು ಎಲ್ಲ ಬಂದಿದ್ದಾರೆ ಫ್ಯಾಮಿಲಿ ಫ್ಯಾಮಿಲಿ ಸಮೇತ. ಬಟ್ ನೋಡಿ ಇಲ್ಲಿ ಇದೆಯಲ್ಲ, ಈ ಕ್ವಾಲಿಸ್ ಆಗಿರ್ಬೋದು, ಶವರ್ಲೆಟ್ಟು ಯಾವ್ಯಾವುದೋ ಇದೆ, ಈ ಎಲ್ಲ ಈ ಥರ ಗಾಡಿಗಳೇ ಜಾಸ್ತಿ. ಎಲ್ಲ ಫ್ಯಾಮಿಲಿ ನೋಡಿ, ಬ್ಯಾಗ್ಗಳು ನೋಡ್ಬೋದು ನೀವು ಅಲ್ಲಿ ಹಿಂದ್ಗಡೆ. ಅಲ್ಲಿ ನೋಡಿ ಈ ಗಾಡಿ ನೋಡಿ, ಎಲ್ಲ ಫ್ಯಾಮಿಲಿ. ಸೊ ಬಂದಿದ್ದಾರೆ ಎಲ್ಲ ದರ್ಶನ ಮಾಡ್ಕೊಂಡು ಹೋಗೋಣ ಒಂದ್ಸರಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿ ಅಂತ. ಸೊ ಇಷ್ಟು ರಶ್ ಇದೆ, but somehow we can manage over there because ಅಷ್ಟು ಸ್ಪೇಷಿಯಸ್ ಆಗಿದೆ ಹಂಗೆ ಹಿಂಗೆ ಅಂತಾರೆ. ಬಟ್ ನಾವು 29th ಅಂತ ಅಂದ್ಬಿಟ್ಟು 29th ಆಗುತ್ತೆ ರೀ. ಸುಮ್ ಕೂತಿದ್ದಲ್ಲ, ಹೊಡೀರಿ ಚಪ್ಪಾಳೆ ಹೊಡ್ರಿ, ಶಬಾಷ್. ಸುಮ್ಮನೆ ನಾ ಒಬ್ಬನೇ ಡ್ರೈವರು, ನನ್ನ ಕಷ್ಟ ಡ್ರೈವರ್ಸ್ಗಳಿಗೆ ಅರ್ಥ ಆಗಿರುತ್ತೆ. ದಿನ ಹೊಡೆಯೋರ್ಗೂ ಅವ್ರವ್ರ ಕಷ್ಟ ಇದ್ದೇ ಇರುತ್ತೆ. ಅಷ್ಟು ಕಿಲೋಮೀಟ್ರ್ ಇಷ್ಟು ಕಿಲೋಮೀಟ್ರ್ ಹೊಡಿತೀನಿ ಕಣಯ್ಯ ನಾನು ಅಂತ ಹೇಳ್ಬೋದು ನೀವು. ಬಟ್ ಈ ಒಂದು ನಾವೆಲ್ಲ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಹೊಡೆದು ವೀಕೆಂಡ್ ಟೈಮಲ್ಲಿ ನಮ್ಮೂರು ಹಾಸನ್ಗೆ ಹೋಗೋದು ಅಥವಾ ಧರ್ಮಸ್ಥಳ ಸಕಲೇಶ್ಪುರಕ್ಕೆ ಹೋಗಿ ಸೊ ಇದ್ದವರು ಸಡನ್ನಾಗಿ ಒಂದು ಸ್ಟ್ರೆಚ್ಚಲ್ಲಿ ಇಲ್ಲಿವರೆಗೂ ಹೊಡಿಬೇಕು 1800 ಕಿಲೋಮೀಟ್ರ್ ಅಂತಂದರೆ ಡಿಫಿಕಲ್ಟ್. ಸೊ ಪ್ರಯಾಗ್ರಾಜ್ಗೆ ರೀಚ್ ಆದಮೇಲೆ ಅಲ್ಲಿ ಕೆಲವೊಂದೊಂದು ಸ್ನಾನ ಗೀನ ಏನಿದೆ ಬೇಸಿಕ್ ಇನ್ಫಾರ್ಮೇಶನ್ ಕೊಡ್ತೀನಿ ಅಷ್ಟೇ. ಇವಾಗ ಹೋಗ್ಬೇಕು ಅಂದ್ಕೊಂಡು ಹಿಂಗೆಲ್ಲ ಆಗುತ್ತಾ, ಹೋಗ್ಬೋದಾ ಕಾರಲ್ಲಿ, ಫ್ಲೈಟ್ ಟಿಕೆಟ್ ಎಲ್ಲ ಹಿಂಗಿದೆ, ಟ್ರೈನಲ್ಲಿ ಹೋಗ್ಬೋದಾ, ಕಾರ್ ಇದೆ, ಡೀಸೆಲ್ ಹಾಕ್ಸ್ಕೊಂಡು ಹೋಗೋಕ್ಕೂ ಧೈರ್ಯ ಇದೆ, ಹೊಡಿಬೋದಾ ಆಗಲ್ವಲ್ಲ ಏನು ಮಾಡೋದು ಅನ್ನೋರಿಗೆ ಒಂದು ಏನನ್ಸ ಒಂದು ಧೈರ್ಯ ಬಂದಂಗೆ. ಎಷ್ಟೋ ಜನ ಹೋಗ್ಬೋದು ಅಂತ ಧೈರ್ಯ ಕೊಡ್ತಾರೆ. ಸೊ ನಾನು ಬಂದೇ ಬಿಟ್ಟಿದ್ದೀನಿ ಒಬ್ಬನೇ ಕಾರ್ ಡ್ರೈವ್ ಮಾಡ್ಕೊಂಡು. ಸೊ ನೀವು ಯಾಕಾಗಲ್ಲ? ಇಷ್ಟ ಇಲ್ದಿರೋ ಕ್ಲಾಸಲ್ಲಿ 8 ಅವರ್ 9 ಅವರ್ ಕೂತ್ಕೊಂಡು ಕೇಳಿಸ್ಕೊತೀರಾ? ಇಷ್ಟ ಇಲ್ದಿರೋ ಲೆಕ್ಚರರ್ ಪಾಠ ಮಾಡೋದನ್ನ, ಇಷ್ಟ ಇರೋ ಕಾರಲ್ಲಿ ಕ್ರೇಜಾಗಿ ಓಡಿಸ್ಕೊಬನ್ನಿ ಇಷ್ಟ ಆಗಿರೋ ಪ್ಲೇಸ್ಗೆ. ಆರಾಮಾಗಿ ಜರ್ನಿ ಸಾಗುತ್ತೆ, ದಾರಿ ಸಾಗುತ್ತೆ, ಹೋಗ್ತಾ ಇರ್ಬೋದು. ಸೊ ಅಂತ ಏನು ನಿಮಗೆ ಸ್ಟ್ರೆಸ್ ಅನ್ಸಲ್ಲ. ಹರ ಹರ ಮಹಾದೇವ್. ಸೊ ಈಗ ಹೆಂಗೆ ಹೋದ್ರೆ ಪ್ರಯಾಗ್ರಾಜು, ನಾವು ಆ್ಯಕ್ಚುಲಿ ಆ ಕಡೆಯಿಂದ ಬಂದ್ವಿ. ಆ ಕಡೆಯಿಂದ ಬಂದು ಏನಾಗಿದೆ ಅಂದರೆ ಇಲ್ಲಿ ಬ್ಯಾನರ್ಗಳು ಕಟ್ಬಿಟ್ಟು ವೇಟು ಕುಂಭಮೇಳ ಮಹಾಕುಂಭಮೇಳ ಅಂತ ಹಾಕಿದ್ದಾರೆ. ಆ ಕಡೆ ಸ್ಟ್ರೈಟ್ ಹೋದ್ವಿ, ಆ ಕಡೆ ತೋರಿಸಿದ್ದಾರೆ. ಸೊ ಡೈರೆಕ್ಷನ್ನು ರೇವಾ ಅಂತಂದ್ರೆ ಇಲ್ಲಿದೆ. ಸೊ ರೇವಾ ಇಂದ ಮುಂದೆ ಇರೋದು ಅದು. ಸೊ ಇನ್ನೊಂದು 130 ಕಿಲೋಮೀಟರ್ಸ್ ಹೋದ್ರೆ, 130 or like 135 kilometers ಹೋದ್ರೆ we will reach Prayagraj.
ಹೋಗ್ತಾ ಇರ್ಬೇಕು ಹಿಂಗೆ.
ಏನು ಮಾಡೋದು ಹೇಳಿ, ಹಿಂಗೆ ಹಿಂಗೆ ಆಗ್ಬಿಟ್ರೆ ಪ್ರಯಾಗ್ರಾಜ್ ರೀಚ್ ಆಗೇ ಬಿಟ್ಟಿದೆ ಆಲ್ರೆಡಿ ಇನ್ನೇನು. ಬಟ್ ಟ್ರಾಫಿಕ್ ನೋಡಿ ಹೆಂಗಿದೆ ಅಂತ, ಯಪ್ಪ. ಗ್ಯಾಪ್ ಸಿಕ್ಕರ್ ನುಗ್ತಾರೆ, ಬಟ್ ಹೆವಿಯಾಗಿ ನುಗ್ಗಕ್ಕೆ ಹೋದ್ರೆ ನಮ್ಮ ಗಾಡಿಗಳು ಡೆಂಟ್ ಆಯ್ತವೆ. ಸೊ ಆ ಕನ್ಸರ್ನ್ ಇರಬೇಕು,
ನೋಡ್ಕೊಂಡು ನುಗ್ಬೇಕು.
ನೋಡ್ಕೊಂಡು ಮಾಡ್ಕೊಂಡು ತಾಳ್ಮೆಯಿಂದ ಸ್ವಲ್ಪ ಅವ್ರಿಗೂ ಹೋಗಿ ಜಾಗ ಬಿಟ್ಟು ನಾವು ಹೋಗಿ ಜಾಗ ಮಾಡಿಕೊಂಡು, ಯಾಕಂದ್ರೆ ಅವರು ಡ್ರೈವರ್ಸೇ ನಾವು ಡ್ರೈವರ್ಸೇ at the end of the day. So ಪ್ರಿಯ ಸಬ್ಸ್ಕ್ರೈಬರ್ಸ್ಗಳೇ, ಏನಂತಂದರೆ ನೋಡಿ, ಇನ್ನೂ ಹತ್ತತ್ರ 80 ಕಿಲೋಮೀಟ್ರ್ ಇದೆ ಅನಿಸುತ್ತೆ. ತುಂಬ ರಶ್ ಇದೆ ಗುರು, ತುಂಬ ಅಂದರೆ ನೆಕ್ಸ್ಟ್ ಲೆವೆಲ್ ರಶ್ ಇದೆ. ನಾವು ಹಿಂಗೆ ಹಿಂಗೆ ನುಗ್ಸ್ಕೊಂಡು ನುಗ್ಸ್ಕೊಂಡು ಹೋಗಿ ಜಾಗ ಮಾಡ್ಕೊತಾ ಇದೀವಿ.
ಎಲ್ಲ ಹೋಗಿ ಜಾಗ ಮಾಡ್ಕೊಬಿಟ್ರೆ ಹಿಂಗೆಲ್ಲ ಹೋಯ್ತಾ ಇದೀವಿ ನೋಡಿ. ತುಂಬ ರಶ್ ಇದೆ. ಸೊ ರಶ್ ಅಂದರೆ ಏನೊಂದು 10 ಕಿಲೋಮೀಟ್ರ್ ಇಂದ ಅಲ್ಲ, 90 ಕಿಲೋಮೀಟ್ರ್ ಇದೆ. ನೋಡಿದ್ರೆ ಹೆಂಗಿದ್ದಾರೆ, ಮಾಡೋಕ್ಕಾಗಲ್ಲ. ಬಟ್ ಅಲ್ಲಿ ಹೋದ್ಮೇಲೆ ನೋಡೋಣ ಏನು ಕತೆ ಅಂತ.
ನೋಡ್ತಾ ಇರ್ಬೋದು ನೀವು ಟ್ರಾಫಿಕ್ಕು ಯಾವ ಥರ ಆಗಿದೆ ಅಲ್ಲಿ ಗಂಟ ಅಂತ. ನಮ್ಮ ಕಾರ್ ಅಲ್ಲಿ ಹೋಗ್ತಿದೆ ನೋಡಿ.
ಮಾಡ್ಕೊ ಬಂದ ಹೋಗಿ ಆಚೆ ಕಡೆ ವಿಡಿಯೋನ. ಸೊ ಇಲ್ಲಿಂದ ಕುತ್ಕೊಂಡು ನೋಡಿದ್ರೆ ಅಲ್ಲಿ ಬ್ರಿಡ್ಜ್ ಫ್ಲೈಓವರ್ ಥರ ಹಿಂಗಿದೆ. ಅಲ್ಲಿವರೆಗೂ ಈ ಗಾಡಿದು ಹೆಡ್ ಲ್ಯಾಂಪ್ಗಳು, ಹಿಂದ್ಗಡೆದು ಟೈಲ್ ಲ್ಯಾಂಪ್ಗಳು ಬರೀ ಇವೇ ಕಾಣಿಸ್ತವೆ. ಸೊ ಅದಕ್ಕೆ ಇಳಿದ್ಬಿಟ್ಟು ವಿಡಿಯೋ ಮಾಡ್ಕೊಂಬ ಅಂತ ಕಳಿಸಿದ್ರೆ ಎಷ್ಟು ಗಾಡಿಗಳು ನಿಂತಿದ್ವು ಅಂತ ನೀವೇ ನೋಡಿದ್ರಿ. ಪ್ರಯಾಗ್ರಾಜ್ಗೆ ಇನ್ನೂ ಒಂದು 30-40 ಕಿಲೋಮೀಟ್ರ್ ಇದೆ, 30-40 50 ಕಿಲೋಮೀಟ್ರ್ ಇದೆ. ಆದರೂ ಮುಂಚೆನೇ ಇಷ್ಟಿದೆ. ಮೋಸ್ಟ್ಲಿ ಏನು ಟೋಲ್ ಇದೆಯೇನೋ, ಇದ್ರ ಮುಂಚೆ ಒಂದು ಟೋಲ್ ಇತ್ತು ತೋರ್ಸಿದ್ನಲ್ಲ. ಸೊ ಅಲ್ಲಿ ಇದೇ ಥರ ಆಗಿತ್ತು. ಬಟ್ ಇಲ್ಲಿ ಕೂಡ ಹಂಗೆ ಆಗಿದೆ. ನಿಯರ್ಲಿ 2-3 ಕಿಲೋಮೀಟರ್ಸ್ ಬಂದಿದ್ದೀವಿ, ಈ ಒಂದು ಇದೇ ಥರ ಇದೆ ಟ್ರಾಫಿಕ್ಕು. ಸೊ don't know, ನೀವು ಎಲ್ಲ ಒತ್ತಲಿಸ್ಕೊಂಡು ಒತ್ತಲಿಸ್ಕೊಂಡು ಹಿಂಗೆ ಈಗ ನೋಡಿ ಅಲ್ಲಿ ರೋಡ್ ಅಲ್ಲಿದೆ, ಇಲ್ಲಿ ಬರ್ತಿದೀವಿ. ಅಂದರೆ ಓನ್ ವೆಹಿಕಲ್ ಬರೋರು ತುಂಬ ಪ್ರೋ ಆಗಿರಬೇಕು ಆ್ಯಂಡ್ ಹುಷಾರಾಗಿ ಓಡಿಸ್ಕೊಂಬರ್ಬೇಕು. ಇಲ್ಲ ಅಂತಂದರೆ ಗಾಡಿಗಳನ್ನ ತುಂಬ ಅಂದರೆ ತುಂಬ ಡೆಂಟ್ ಮಾಡ್ಕೊಳ್ಳೋಂಥ ಚಾನ್ಸ್ ಇರುತ್ತೆ. ಯಾವ ಗಾಡಿಗಳಾದ್ರೂ ನೋಡಿ ನಿಮಗೆ ಹಿಂದ್ಗಡೆ ನೋಡಿ ಡೆಂಟ್ಗಳಾಗಿರ್ತಾರೆ. ಯಾವ್ದಾದ್ರು ಸಡನ್ ಬ್ರೇಕ್ ಹೊಡೆದು ಸಡನ್ ಬ್ರೇಕ್ ಹೊಡೆದು ಇಲ್ಲಿ ಇಲ್ಲಿ ಬಂದು ಮಾಡ್ಕೊಂಡಿರ್ತಾರೆ ಎಷ್ಟೋ ಜನ. ಫಸ್ಟ್ ನಮ್ಮ ಮುಂದೆ ಇವತ್ತು ಎಷ್ಟು ಜನದ ಗಾಡಿಗಳು, ಅಯ್ಯೋ ಹುಷಾರಾಗಿರ್ಬೇಕು. ಆ್ಯಂಡ್ ಆದಷ್ಟು ನೋಡಿ ಹಿಂಗೆ ನುಗ್ಸ್ಕೊಂಡು ನುಗ್ಸ್ಕೊಂಡು ಹಿಂಗೆ ಹೋಗ್ತಾ ಇರಬೇಕು. ಸುಮ್ಮನೆ ಬಿಟ್ಟರು
ಸೈಡಲ್ಲೆಲ್ಲ ನೋಡೋದೇ ಇಲ್ಲ.
ಹೋಗ್ತಾ ಇರ್ಬೇಕು ಹಿಂಗೆ. ಇಲ್ಲ ಅಂದರೆ ವೆಯ್ಟ್ ಮಾಡ್ಕೊಂಡು ಕೂತ್ಕೋಬೇಕಾಗತ್ತೆ. ಈಗ ನೋಡಿ ಇಲ್ಲಿದೆ ರೋಡು, ಬಟ್ ಬುದ್ಧಿವಂತರು ಏನು ಮಾಡ್ತಾರೆ, ಕವರ್ ಮಾಡ್ಕೊಳಕ್ಕೆ ಹಿಂಗೆ ಹೋಗ್ಬಿಡ್ತೀವಿ ನಾವು. ಅದೇ ಮಾಡ್ತಿರೋದು ಆಗ್ಲಿಂದ. ಏನು ಧೂಳೆ ದೊಳುತ್ತೆ ಇದಾತ, ಯಾರೇನು ತಲೆ ಕೆಡ್ಸ್ಕೊಳಕ್ಕಲ್ಲ. ನಮ್ಗೆ ಏನಂತಂದರೆ at the end of the day distance cover ಆಗ್ಬೇಕಷ್ಟೇ. Because ನಾವು ಈಗ ನೋಡಿ ಇಲ್ಲಿ ರಶ್ ಇಲ್ಲ ಅಂದಿದ್ರೆ ಕರೆಕ್ಟಾಗಿ 24 ಅವರ್ಸ್ ಒಳಗಡೆ ನಾನು ಅಲ್ಲಿ ಇರ್ತಿದ್ದೆ. 3:30ಗೆ ನೆನ್ನೆ ಬಿಟ್ಟಿರೋದು ಬೆಳಿಗ್ಗೆ. ಇವತ್ತು 3:30 AM ಒಳಗಡೆ ನಾನಲ್ಲಿ ಕುಂಭಮೇಳ ಹತ್ರ ಇರ್ತಿದ್ವಿ. ಅಟ್ಲೀಸ್ಟ್ ಅಲ್ಲಿ ಆ ಕ್ಷೇತ್ರನಾದ್ರೂ ನಾವು ಹೋಗಿ ಅಲ್ಲಿ ಅದು ತಲುಪ್ತಾ ಇದ್ವಿ. ಬಟ್ ಇಲ್ಲಿ ಟ್ರಾಫಿಕ್ ಹಿಂಗಾಗಿರೋದ್ರಿಂದ, ಅದು ಮೌನಿ ಅಮಾವಾಸ್ಯೆ ಅಂತ ಬಂದಿರೋದ್ರಿಂದ ಶ್ರೇಷ್ಠವಾಗಿದಂತೆ. ಇವನ್ ನಾನು ಕೂಡ ಅಲ್ಲಿಂದ ಹಂಗೆ ಹಂಗೆ ಎಕ್ಸ್ಪ್ರೆಸ್ ಶತಾಬ್ದಿ ಥರ ಹೊಡ್ಕೊಂಡ್ ಬಂದಿರೋದು ಗಾಡಿ ಅಂತ ಕೇಳಿ ಇವತ್ತಿನ ದಿವಸ ಸ್ನಾನ ಮಾಡಬೇಕು ಅಂತ ಎಷ್ಟೋ ಜನ ಹಂಗೆ ಬಂದಿರ್ತಾರೆ. ಸೊ ಎಲ್ಲ MH, MP, Madhya Pradesh, ಮಹಾರಾಷ್ಟ್ರದ ಗಾಡಿಗಳೇ ಹೆವಿ ಇರೋದು. ಸೊ ಅಲ್ಲೋಗಿ ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ಅಂತ ಹೇಳ್ತೀನಿ. ಸೊ ನೋಡೋಣ ಇನ್ನೂ ಎಷ್ಟೊತ್ತು ಅಂತ. ಸ್ಯಾಟಲೈಟ್ ಇದ್ರಲ್ಲಿ ನೋಡಿದ್ರೆ ಗೂಗಲ್ ಲೊಕೇಶನಲ್ಲಿ ಫುಲ್ಲು ರೆಡ್ ತೋರಿಸ್ತಿದೆ. ಸೊ ನೋಡೋಣ ಹೆಂಗೆ ಏನು ಅಂತ. ನೋಡ್ತಾ ಇದ್ದೀರಲ್ಲ ಕುಂಭಮೇಳಕ್ಕೆ
ಓ, ಇಲ್ಲಿ ಯಾರೋ ಮೇಲಕ್ಕೆ ಹಚ್ಬಿಟ್ಟವನೆ ರಿವರ್ಸ್ ಹೊಡಿಯೋಕೆ.
ಹಿಂಗೆ ನಾವೀಗ ಇಲ್ಲಿಂದ ಹೋಗ್ತಾ ಇದೀವಿ. ಎಲ್ಲ ಮೇಲೆ ಹತ್ತಿಸ್ತಾ ಇದಾರೆ ನೋಡಿ. ಇಲ್ಲಿವರೆಗೂ ಕ್ಯೂ ಇದೆ ಅಂದ್ರೆ ನಾವೀಗ ಆ ಕಡೆಯಿಂದ ಬರ್ತಿರೋ ಒನ್ ವೇಲ್ ನಾವ್ ಹಿಂಗ್ ಹೋಗ್ತಾ ಇದೀವಿ ಈಗ.
ಅಯ್ಯೋ,
ಇಲ್ಲ ಬೆಳಗ್ಗೆ ಮೇಲೆ ಏನಾದ್ರು ಬಿಡ್ತಾರ? 7 ಗಂಟೆ ಮೇಲೆ ಹತ್ತಿಲ್ಲ. 300 ಕಿಲೋಮೀಟರ್ ನಾವು ಕಂಪ್ಲೀಟ್ ಮಾಡ್ಬೋದಾಗಿತ್ತು ಬೇಕಂದ್ರೆ, ಅಷ್ಟೊತ್ತು ನಿಂತಿದೀವಿ ಇಲ್ಲಿ. ಸೊ ನೀವೇನಾದ್ರೂ ಪ್ರಯಾಗ್ರಾಜ್ ಬರ್ತಾ ಇದ್ರೆ ಒಂದು ಈ ತರ ನಿಂತ್ಕೊಳ್ಳುವಂತ ಸಾಧ್ಯತೆ ಇರುತ್ತೆ.
ಹಾ.
ಆದಷ್ಟು ಫುಲ್ ಟ್ಯಾಂಕ್ ಫ್ಯೂಲ್ ಮಾಡಿಸ್ಕೊ ಬನ್ನಿ. ಅಟ್ಲೀಸ್ಟ್ ಏನಿಲ್ಲ ಅಂತ ಅಂದ್ರೂ 250 ಕಿಲೋಮೀಟರ್ ರೇಂಜ್ ಹೋಗುವಂತ ಅಷ್ಟು ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಇಲ್ಲ. ನಂದು ಇನ್ನೂ 225 ಹೋಗ್ತಾ ಇದೆ. ಎಷ್ಟೋ ಜನ ಪೆಟ್ರೋಲ್ ಬಂಕ್ ಹತ್ರ ನೂರ್ ನೂರ್ ಗಾಡಿ ಹಾಕೊಂಡು ನಿಂತಿದ್ರು. ಸೊ ನೀವೇನಾದ್ರೂ ಈ ತರ ಪೀಕ್ ಡೇಸ್, ಪ್ರೈಮ್ ಡೇಸ್ ಅಲ್ಲಿ ಬರ್ತೀರಾ, ನೆಕ್ಸ್ಟ್ ಏನೋ ಥರ್ಡ್ ಏನೋ ಇದೆ, ಫೆಬ್ 3 ಮತ್ತೆ 26th ಏನೋ ಇದೆ, ಫೆಬ್ ಶಿವರಾತ್ರಿ ದಿವಸ ಎಲ್ಲ ಇದೆಯಲ್ಲ. ಸೊ ಈ ತರ ಪ್ರೈಮ್ ಡೇಸ್ ಇದ್ದಾಗ ಆದಷ್ಟು ತುಂಬಾ ಸೇಫ್ಟಿ ಆಗಿ ಇದಾಗ ಬನ್ನಿ. ಇಲ್ಲಿ ಏನ್ ತಗೊಂಡ್ ನಿಂತಿದ್ದಾರೆ ನನಗೆ ಡೌಟ್ ಹೊಡಿತಾ ಇದೆ ಈಗ, ನಾವೆಂತಕಪ್ಪ ಬಂದ್ವಿ, ಏನ್ ಕತೆ ಅಂತ. ಈ ರೋಡಲ್ಲಿ ಬಂದ್ಬಿಟ್ಟಿದ್ವಿ, ಎಲ್ಲ ಆ ಕಡೆಯಿಂದ ಬರೋ ಕಾರ್ಗಳು ಬರೋ ರೋಡಲ್ಲಿ. ನಾವೇನೋ ಬಂದ್ಬಿಟ್ವಿ ಆಗ್ಲೇ ರಾಂಗ್ ಸೈಡ್ ಅಲ್ಲಿ ಎಲ್ರು ಹೋಗ್ತಿದಾರೆ ಅಂತ ಬಂದ್ಬಿಟ್ವಿ. ಈಗ ಪಾಪ ಪೊಲೀಸ್ ಅವರೆಲ್ಲ ಬಂದ್ಬಿಟ್ಟು ಕ್ಲಿಯರ್ ಮಾಡಿಸಿದಾರೆ ಜಾಮು. ಆ ಕಡೆಯಿಂದ ಬರೋರ್ಗೆ ತೊಂದರೆ ಆಗ್ತಿದೆ ಅಂತ ಬಿಟ್ಟಿದ್ದು ಅವರೇ, ಈ ಕ್ಲಿಯರ್ ಮಾಡಿಸಿರೋದು ಅವ್ರೆ. ನೋಡಿ ಈ ಕಡೆಯಿಂದ ಯಾವ್ದೋ ಇನೋವಾ ಬಂದಿದೆ ಈ ಕಡೆ. ಸೊ ಇನೋವಾ ಹಿಂಗ್ ಹೋಗೋದು ಹಿಂಗೆ. ಪ್ರಯಾಗ್ರಾಜಲ್ಲಿ ಎಷ್ಟು ಚಳಿ ಇದೆ ಅಂತ ಅಂದ್ರೆ ನೀವು ನೋಡ್ಬೋದು, ಇಲ್ಲಿರೋ ಜನಗಳು ಟೂರಿಸ್ಟ್ ಅವ್ರು ಬಂದಿದಾರಲ್ಲ, I mean tourist ಅವರಲ್ಲ, ಭಕ್ತಾದಿಗಳು ಯಾರು ಬಂದಿದಾರಲ್ಲ ಅವರು ಬೆಂಕಿ ಇನ್ಸ್ಟೆಂಟ್ ಆಗಿ ಅಲ್ಲೇ ಬೆಂಕಿ ಹಚ್ಕೊಂಡು ಚಳಿ ಕಾಯಿಸ್ಕೊಂಡ್ ಕೂತವ್ರೆ. ಯಾರ್ಯಾರ ಒಟ್ನಲ್ಲಿ ಚಳಿ ಕಡಿಮೆ ಆಗಕ್ಕೆ, because ಅಷ್ಟು ರಶ್ ಇದೆ. ನಾನು ಹೇಳ್ದಂಗೆ ಪೀಕ್ ಟೈಮಲ್ಲಿ ಬಂದ್ಬಿಟ್ರೆ ಅಂತನೂ ಬೇಡ ಕತೆ. ಇದು ನಾವು ಮೌನಿ ಅಮಾವಾಸ್ಯೆ ಅನ್ನೋ ಟೈಮಲ್ಲಿ ಬಂದಿದೀವಿ. ನೆಕ್ಸ್ಟ್ ಫೆಬ್ 3 ಆಗ್ಲಿ, ಫೆಬ್ 26 ಜಾನ್ವರಿ ಈ ಟೈಮಲ್ಲಿ ಬಂದ್ಬಿಟ್ರೆ ಅಂತೂ ಬಿ ರೆಡಿ ಟು ಫೇಸ್ ಏನಂತಾರೆ ಲೈಕ್ ಈ ತರ ಒಂದು ಚಾಲೆಂಜಸ್ನ. ಇಷ್ಟು ರಶ್ ಇದೆ ಅಂದ್ರೆ ಬಂಪರ್ ಟು ಬಂಪರ್ ಅಂಟ್ಕೊಂಡ್ಬಿಟ್ಟಿದೆ ಎಲ್ಲಾ ಗಾಡಿಗಳು, ಈ ಲೆವೆಲ್ಗಿದೆ.
12 hours later.
ಬೆಳಿಗ್ಗೆ 3 ಗಂಟೆಗೆ ಬಂದವ್ರು ನಾವು, ಬೆಳಗಿನ ಜಾವ ಇನ್ನೂ ಕಾರಲ್ಲೇ ಕೂತಿದೀವಿ. ಸಾಯಂಕಾಲ 3:30 ಆಯ್ತಾ ಬಂತು. ಸೊ ಎಲ್ಲರೂ ಟ್ರಾಫಿಕ್ ಅಲ್ಲಿ ಸಿಗಾಕೊಂಡು ಒಂದೊಂದು ಹತ್ತತ್ತು ಹೆಜ್ಜೆ ಮುಂದೆ ಹೋಗ್ತೀವಿ, ಮತ್ತೆ ಅರ್ಧ ಅರ್ಧ ಗಂಟೆ ಒಂದೊಂದು ಅವರ್ ಸುಮ್ಮನೆ ಕೂತ್ಕೋತೀವಿ ಕಾರಲ್ಲಿ. ಕಾಲೆಲ್ಲ ನೋವು ಬಂದೋಗೈತೆ. ಎಷ್ಟೋ ಜನ ಕಾರಲ್ಲಿ ಬಂದಿರೋರೆಲ್ಲ ಒಬ್ಬ ಡ್ರೈವರ್ಗಳು ಕಾರ್ ತಗೊಂಬರಕ್ಕೆ ಹೇಳ್ಬಿಟ್ಟು ಅವ್ರ ಮನೆಯವ್ರಿಗೆ ಎಲ್ಲ ನಡ್ಕೊಂಡು ಹೋಗ್ತವ್ರೆ. ಸ್ಟಿಲ್ 20-25 ಕಿಲೋಮೀಟರ್ಸ್ ಇದೆ ಅಂತ ಹೇಳಿದ್ರು ಆ ಹುಡುಗರು, ಇಲ್ಲಿ ಲೋಕಲ್ ಅವರು. ಯಪ್ಪ ಯಾಕೆ ಬಂದಿ ಬೇಡ ಪರದಾಟ. 12-13 ಅವರ್ ಕಾರಲ್ಲಿ ಕೂತ್ಕೊಂಡಿದೀವಿ. ಬರೀ 40 ಕಿಲೋಮೀಟರ್ಸ್, 14 ಅಲ್ಲ 35 ಕಿಲೋಮೀಟರ್ಸ್ ಟ್ರಾವೆಲ್ ಮಾಡಿದೀವಿ ಅಷ್ಟೇ ನಾವು. ಅದೇ ಹೈವೇ ಆಗಿದ್ರೆ ಇಷ್ಟರಲ್ಲಿ ಒಂದು 800-900 ಕಿಲೋಮೀಟರ್ಸ್ ನಾವು ಕಂಪ್ಲೀಟ್ ಮಾಡ್ಬೋದಾಗಿತ್ತು. ಬಟ್ ಇಲ್ಲಿ ಬರೀ 40 ಕಿಲೋಮೀಟರ್ಸ್ನ ನಾನು ಬರೀ 13 ಅವರ್ಸ್ ಅಲ್ಲಿ 13 ಅವರ್ಸ್ ತಗೊಂಡಿದೀವಿ, ಇನ್ನೂ ಆಗಿಲ್ಲ ನೋಡಿ. ಇಲ್ಲಿ ಹಿಂಗ್ ಹೋಗ್ತಾರೆ ಸ್ವಲ್ಪ, ಮತ್ತೆ ಅಲ್ಲಲ್ಲಿ ನಿಲ್ಸ್ಕೋತಾರೆ. ಸೊ ಇನ್ನೂ 25 ಕಿಲೋಮೀಟರ್ ಇದೆ ಅಂತಾರೆ. ಅದಕ್ಕೆ ಎಲ್ಲರೂ ನೋಡೋರ್ಗು ನೋಡಿ ನಡ್ಕೊಂಡು ಹೋಗೋರು ನಡ್ಕೊಂಡು ಹೋಗ್ತಾರೆ. ಅದ್ ಹೆಂಗೆ ಏನ್ ಕತೆನೋ.
ನಾರ್ತ್ ಈಸ್ಟ್ ಅವರು ಬೆಂಗಳೂರು ಸೇಫ್ಟಿ ಬಗ್ಗೆ, ಕ್ಲೀನ್ನೆಸ್ ಬಗ್ಗೆ ಮಾತಾಡ್ತಾರಲ್ಲ, ಒಬ್ಬ ಹಿಂಗ ಅನ್ಬಿಟ್ಟು ಹಾಕತ್ತಾನೆ, ಇನ್ನೊಬ್ರು ಅಮ್ಮ ವಾಂತಿ ಮಾಡ್ತಾಳೆ, ಇನ್ನೊಬ್ರು ಇಲ್ಲಿ ಕಾರ್ ಮುಂದೆ ಬಂದು ಏತ್ ಬಿಟ್ಟು ಬಿಡ್ತಾರೆ. ಅಯ್ಯೋ ಪಾಪ ಅಮ್ಮ ಬಗ್ಸ್ತಾಳೆ ಏನೋ ನೋಡಿ ಅಂತ ಉದ್ದ ಉದ್ದ ಮಾಡ್ಕೊಳ್ತೀನಿ. ಥೆರಪಿ ಕಾಲೆಲ್ಲ ಹಿಡ್ಕೊಂಡ್ಬಿಟ್ಟೈತೆ, ತೊಳೆದು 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 ಸ್ಕ್ಲೆಚ್ಚು ಪ್ಯಾಡಲ್ಗಳನ್ನ. ಅಯ್ಯೋ ಇನ್ನು ಆಗುತ್ತೆ ಇನ್ನೊಂದು 10 ಅವರ್ ರೀಚ್ ಆಗಕ್ಕೆ. 10 ಅವರ್ ಬೇಕು 20 ಕಿಲೋಮೀಟರ್ ರೀಚ್ ಆಗಕ್ಕೆ.
मेरे कुछ पार में
ಬಾ ಬಾ, ಈ ಕಡೆ ಬಾ, ಈ ಕಡೆ ಬಾ.
अंदर लगा, अंदर लगा मोड़ के सीधा जाके मोड़ लो। मेरे चटाक लगाना आगे।
ಬೈ ರಿಕ್ಷಾ ಅರೇಂಜ್ ಕರೋ.
इसको रखो, इसको इसको।
ರಿಕ್ಷಾ.
ಸೊ ನೋಡ್ತಾ ಇದ್ದೀರಲ್ಲ, ಇನ್ನೂನು ಟ್ರಾಫಿಕ್ ಆಗೇ ಇದೆ. ಸೊ ನಾವೇನ್ ಮಾಡಿದ್ವಿ ಅಂದ್ರೆ, ಇಲ್ಲೊಂದು ಫೀಲ್ಡ್ ತರ ಇತ್ತು, ಎಲ್ಲ ಪಾರ್ಕ್ ಮಾಡ್ಬಿಟ್ಟು ಹೋಗೋರು ಬೈ ವಾಕ್ ಹೋಗ್ತಿದ್ದಾರೆ. ಇನ್ನು 20 ಕಿಲೋಮೀಟರ್ ಇದೆಯಂತೆ. ಇನ್ನ ಕೆಲವರು ರಿಕ್ಷಾದಲ್ಲಿ ಹೋಗ್ತೀನಿ ಅಂತಿದ್ದಾರೆ. ರಿಕ್ಷಾ ಹೋಗಿದ್ ಗೊತ್ತಿಲ್ಲ. ಒಟ್ನಲ್ಲಿ ಇವ್ರು ರಿಕ್ಷಾ ಅರೇಂಜ್ ಮಾಡ್ಕೊಡ್ತೀನಿ ನಮ್ಗೆ ಅಂತ ಅಂದ್ರು. ಒಬ್ರಿಗೆ 40 ರೂಪಾಯಿ ಆಗುತ್ತಂತೆ. ಇಲ್ಲಿ ಪಾರ್ಕಿಂಗ್ ಬಂದ್ಬಿಟ್ಟು 300 ರೂಪಾಯಿ ಅಂತೆ ಒಬ್ರಿಗೆ, ಸರಿ ಒಂದು ವೆಹಿಕಲ್ಗೆ. ಸೊ ಇಲ್ಲಿ ಪಾರ್ಕ್ ಮಾಡ್ಬಿಟ್ಟು ನಮಗೆ ಬೇಕಂದ್ರೆ 100 ರೂಪಾಯಿ ಎಕ್ಸ್ಟ್ರಾ ತಗೋ, ನಮಗೆ ಆಟೋ ಬೇಕೇ ಬೇಕು, ಆಟೋದಲ್ಲಿ ಹೋಗ್ಬೇಕಂತ. ಸಾಕಾಗ್ಬಿಟ್ಟಿದೆ, ಎಲ್ಲಿ ನಡೆಯೋಕ್ಕಾಗತ್ತೆ. If in case auto ಸಿಕ್ಕಿಲ್ಲ ಅಂದ್ರೆ ವಿಧಿ ಇಲ್ಲ, ನಡಿಲೇಬೇಕು. Because ಕಾರಲ್ಲಿ ಹೋದ್ರೆ ಅಂತೂ ಟ್ರಾವೆಲ್ ಮಾಡೋಕ್ಕಾಗಲ್ಲ. ಫಾರ್ ಎಕ್ಸಾಂಪಲ್ ನೋಡಿ, ಇಲ್ಲೊಂದು ಬಸ್ ಇದೆ, ತೋರ್ಸು. ಆ ಬಸ್ಸು, ಈ ಆರೆಂಜ್ ಬಸ್ಸಿಂದ ಈ ಬ್ಲೂ ಬಸ್ವರೆಗೂ ರಿಲೀಸ್ ಆದ್ರೆ ಟ್ರಾಫಿಕ್ಕು. ಇನ್ನು ನೆಕ್ಸ್ಟ್ 1 ಅವರ್ವರೆಗೂ ನಾವು ಕಾರಲ್ಲೇ ಕೂತಿರ್ಬೇಕು. ಇದು ನಮಗೆ ನಿನ್ನೆ, I mean 29th early morning 3 AM ಇಂದ. ಅಮರ ಗಾಡಿ ಪೈಸಾ ಫಸ್ಟ್ ಆಟೋ ಅರೇಂಜ್ ಕರೋ ಭಯ್ಯ.
ऑटो अरेंज हो जाएगा।
हो जाएगा ಪಕ್ಕನಾ?
नहीं नहीं, भाड़ा नहीं दिया है।
ಫೋನ್ ಪೇ और ಕ್ಯಾಶ್? ಸೊ ಪೇ ಮಾಡಿದೆ. 300 ರೂಪಾಯಿ ಅಂತ ಅಂದಿದ್ರು, 200 ರೂಪಾಯಿ ಮಾಡಿಸ್ಕೊಂಡಿದ್ದಾರೆ. 200 ರೂಪಾಯಿ ಅಂದ್ರು. ಆ ಹುಡುಗ ಇನ್ನು 300 ಅಂದ, ಇವನು 200 ಅಂದ. ಬೇಕಂದ್ರೆ 100 ರೂಪಾಯಿ ಎಕ್ಸ್ಟ್ರಾ ಕೊಡ್ತೀನಪ್ಪ, ನಂಗೆ ಆಟೋ ಅರೇಂಜ್ ಮಾಡು ಅಂದೆ, ಮಾಡ್ಕೊಡ್ತೀನಿ ಅಂತಿದ್ದಾರೆ. ಸೊ ಯಾ, ಹೋಗೋಣ ಈಗ. ಇಲ್ಲಾಂದ್ರೆ ನಡ್ಕೊಂಡು ಹೋಗ್ಬೇಕು. ನಡ್ಕೊಂಡು ಹೋದ್ರೆ ಅಟ್ಲೀಸ್ಟ್ ಒಂದು 10 ಗಂಟೆಗಾದ್ರೂ ರೀಚ್ ಆಗ್ತೀವಿ. ಇಲ್ಲಿ ಹೋದ್ರೆ ಅಂತೂ ರೀಚ್ ಆಗೋದು ಕಷ್ಟ. ಸೊ ನೆಕ್ಸ್ಟ್ ಏನಿದು ಕುಂಭಮೇಳದಲ್ಲಿ ಪಾಲ್ಗೊಂಡು ಮುಳುಗಿ ಎದೊಳದು. ನಮ್ಮ ಡೆಸ್ಟಿನಿ, ಫೈನಲ್ ಡೆಸ್ಟಿನಿ ಬಂದ್ಬಿಟ್ಟು ಪ್ರಯಾಗ್ರಾಜಲ್ಲಿರೋ ಕುಂಭಮೇಳ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಬೇಕು. ಸೊ ನಾನು ಹೆಂಗೆ ರೆಡಿ ಆಗಿದ್ದೀನಿ, ಜೈ ಶ್ರೀರಾಮ್ ಅಂತ. ನಮ್ಮ ಹುಡುಗ ನೋಡಿ ಹೆಂಗೆ ರೆಡಿ ಆಗ್ತಾ ಇದ್ದಾನೆ ಅಂತ.
ನಾನು ಕನ್ನಡಿಗ,
ಕನ್ನಡಕ್ಕೆ ಕಾವಲಿಗ.
कहाँ कहाँ जाते
हेलो, कहाँ है सवारी पाए है का?
ಆಟೋ ಸಿಗಲ್ಲ.
अरे भाई ऑटो नहीं जा पाएगी।
ವೆಹಿಕಲ್ ವೆಹಿಕಲ್ वो भी बोल रहा है.
ऑटो यहाँ खड़ी है, ऑटो नहीं जा रही है, गाड़ी जा रही है, वो गाड़ी जावे में दिक्कत है।
ಅದಕ್ಕಾಗಲ್ಲ. ವೆಹಿಕಲ್ ಟೂ ವೀಲರ್, ಹಾ ದೋ ವೀಲರ್, ಅದೇ ಟೂ ವೀಲರ್ ಅಲ್ಲಿ ಕರ್ಕೊಂಡು ಹೋಗ್ತಾರೆ, ಅದ್ರಲ್ಲಿ ಹೋಗ್ಬೇಕು. ಆಟೋದಲ್ಲಿ ಆಗಲ್ಲ.
ಸೊ ಯಾವುದೋ ಕಟ್ ರೋಟಲ್ಲಿ ಕರ್ಕೊಂಡು ಹೋಗ್ತೀವಿ ಅಂದ್ಬಿಟ್ಟು ಯಾವುದೋ ಅಡ್ಡ ದಾರಿಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಗಾಡೀಲಿ. ಇಲ್ಲಿಂದ ಒಂದು 5 ಕಿಲೋಮೀಟರ್ಸು ಏನೋ ಸಮಥಿಂಗ್ ಹೇಳಿದ್ರು ಹಿಂದಿಯಲ್ಲಿ. ಅಲ್ಲಿ ಗಂಟೆ ಬಿಡ್ತೀವಿ, ಅಲ್ಲಿಂದ ನಡ್ಕೊಂಡು ಹೋಗ್ಬೇಕು ಅಂತ. ಸರಿ ಅಂದ್ಬಿಟ್ಟು ಅಲ್ಲಿಂದ ಗಾಡೀಲಿ ಹೋಗ್ತಾ ಇದೀವಿ. ಒಳಗಡೆಯಿಂದ ಎಲ್ಲೇ ಸಂಧಿ ಪಂದಿ ಚಿಕ್ಕ ಚಿಕ್ಕ ಅಕ್ಕಪಕ್ಕ ಅವ್ರ ಲೋಕಲ್ಲು ಗೊತ್ತಿರುತ್ತಲ್ವಾ, ಅಲ್ಲಿಂದ ಒಳಗಡೆ ಕರ್ಕೊಂಡು ಹೋಗ್ತವ್ರೆ.
हम पैदल चला, हम पैदल चलते भाई, पैदल हम जाके छोड़ दे।
ಒಂದು 6 ಕಿಲೋಮೀಟರ್ ತಂದ್ಬಿಟ್ರು. ಅಷ್ಟೇ ಆಯ್ತು. 600 ರೂಪಾಯಿ ಕೊಟ್ವಿ. ಎಲ್ಲ ಬಸ್ ಹತ್ಸಕ್ಕೆ ಏನೋ ಬರ್ತಿದ್ದಾರೆ.
ये जो तो वो दिख रहा है बस ना पक्ष वाला, वहीं पे मिलेगा।
ಬಟ್ ಆದ್ಮಿ ಅಚ್ಚಾಯೆ. ಹಾ ಭೈ, ಬಸ್ ಆರ್ ಆಟೋ ಭಯ್ಯ? ಬಸ್ಸು.
बस बस, सरकारी बस, सरकारी बस।
ಬೆಳಗ್ಗೆ ತಿಂದಿದ್ದು ಅಲ್ಲ, ಬೆಳಗ್ಗೆನೂ ತಿಂದಿಲ್ಲ ಸಾರಿ, ನಿನ್ನೆ ರಾತ್ರಿ ತಿಂದಿದ್ದು.
ಬೆಳಗ್ಗೆ ಏನು ತಿಂದಿಲ್ಲ ಇವತ್ತು ಏನು ತಿಂದಿಲ್ಲ. ನಾನು ರಾತ್ರಿ ತಿಂದಿದ್ದು ಮಸಾಲೆ ರೈಸ್, ಜೀರಾ ರೈಸು. ಪ್ರಸಾದ ತರ ದಾನ ಮಾಡ್ತಿದ್ರು ಎಲ್ಲರಿಗೂ ಫ್ರೀಯಾಗಿ. ಸೊ ಚೆನ್ನಾಗಿದೆ. ಒಂಥರ ಖಾರ ಬಿಸಿಬೇಳೆ ಬಾತು ಅಲ್ಲ, ಈ ಕಡೆ ದಾಲ್ ಕಿಚಡಿನೂ ಅಲ್ಲ, ಖಾರ ಪೊಂಗಲ್ ಅಲ್ಲ, ಒಂಥರ ಚೆನ್ನಾಗಿದೆ. ಕಣ್ಗೊತ್ಕೊಂಡು ತಿನ್ಬೇಕಷ್ಟೇ. ಹೊಟ್ಟೆ ಹಸ್ತ ಕೊಟ್ಟಿದ್ದಾರೆ. ಕಾರ್ ನಡಿಗೆ ಆಯ್ತು, ಕಾಲ್ ನಡಿಗೆ ಆಯ್ತು, ಈಗ ಲಗೇಜ್ ಆಟೋ ಜೊತೆಗೆ ಹೋಗ್ತಾ ಇದೀವಿ.
ಟೆಂಪೋ
ಸೊ ಏನ್ ಸಿಗುದು ಅದನ್ನ ಹತ್ಕೊಂಡು ಹೋಯ್ತಾ ಇರ್ಬೇಕು.
ನಲ್ಲಿ ದಾರಿ ಸಾಗ್ಬೇಕು
ಯಾಕಂದ್ರೆ ಇಲ್ಲಿ ನಿಮ್ಗೆ ಪ್ರೈವೇಟ್ ವೆಹಿಕಲ್ ನಂಬ್ಕೊಂಡ್ ಬಂದ್ರೆ ನಿಮ್ಗೆ ನಿಜವಾಗ್ಲೂ ನೀವು ಅದು ಈ ತರ ಪ್ರೈಮ್ ಡೇಸ್ ಅಲ್ಲಂತೂ ಸಾಧ್ಯ ಇಲ್ಲ.
ಕಾಲೇ.
ಬೇರೆ ಬೇರೆ ದಿವಸ ಹೆಂಗೆ ಅಂತ ಗೊತ್ತಿಲ್ಲ. ಕೊಡಿ ಇಲ್ಲಿ ಲಗೇಜ್ ಆಟೋ ಒಬ್ರಿಗೆ 50, ಎರಡ್ ಕಡೆ ಬೈಕಲ್ಲಿ ಬೇರೆ ಬೇರೆ ಕಡೆ ಡ್ರಾಪ್ ಹಾಕ್ಸ್ಕೊಂಡ್ವಿ. ಒಬ್ರು 4 ಜನಕ್ಕೆ 800 ತಗೊಂಡ್ರು, ಇನ್ನೊಬ್ರು 600 ತಗೊಂಡ್ರು. ಸೊ ಈಗ ಲಗೇಜ್ ಆಟೋದಲ್ಲಿ ಹೋಗ್ತಾ ಇದೀವಿ. ನಮಗೆ ಏನಂತ ಅಂದ್ರೆ ಇವತ್ತು 12 ಗಂಟೆ ಆಗುವಷ್ಟರಲ್ಲಿ ಸ್ನಾನ ಮಾಡ್ಬೇಕು ಸಂಗಮ್ ಸದಿಲಿ ಅಂತ, ಅಮಾವಾಸ್ಯೆ ದಿವಸ.
ಅಮಾವಾಸ್ಯೆಯಲ್ಲಿ.
Finally reached Prayagraj Sangam. My god, seriously on the top of the heaven feel ಆಗ್ತಿದೆ. ಯಾಕಂದ್ರೆ ಬಂದಿದ್ದೇನೋ ಈಸಿ, ಬಟ್ ಇಲ್ಲಿ ಈ ಸ್ಪಾಟ್ನ ರೀಚ್ ಆಗಕ್ಕೆ ಪಟ್ಟಿದ ಕಷ್ಟ ಒಂದೊಂದಲ್ಲ ಗುರು. ಅಪ್ಪ ನೋಡ್ಬೋದು ನೀವು ಎಷ್ಟು ಫಾಗಿದೆ ಆ್ಯಂಡ್ ಎಷ್ಟು ಜನ ಹೋಗ್ತಾ ಇದ್ದಾರೆ. ಸೊ 1800-900 ಕಿಲೋಮೀಟ್ರ್ ಒಂದು ಲೆಕ್ಕ ಆದರೆ, ಈ ಒಂದು 40-45 ಕಿಲೋಮೀಟ್ರ್ ಇನ್ನೊಂದು ಲೆಕ್ಕ ಆಗೋಯ್ತು. ತುಂಬ ಅಂದರೆ ತುಂಬ ಕಷ್ಟಪಟ್ಟು ಬಂದಿದ್ವಿ. ಈಗ ಹೋಗಿ ಅಮೃತ್ ಸ್ನಾನ ಮಾಡಬೇಕು. ಇವತ್ತು 29 ಮಂಗಳವಾರ, ಜನವರಿ, ಮೌನಿ ಅಮಾವಾಸ್ಯೆ ಇರುವಂತಹ ದಿವಸ. So yes, I am very much excited. ಹೋಗಿ ಆ ಪವಿತ್ರವಾದ ನೀರನ್ನು ತಲೆ ಮೇಲೆ ಹಾಕೊಳ್ಳೋಣ. ನಿಮ್ಗೆ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ.
So Prayagraj Sangam ಹತ್ರ ಎಷ್ಟು ಚಳಿ ಇದೆ ಅಂತ ಅಂದ್ರೆ ನೀವು ನೋಡ್ಬೋದು, ಅಲ್ಲಲ್ಲಿ ಬೆಂಕಿ ಕಾಯಿಸ್ಕೊತಾ ಇರ್ತಾರೆ. ಸೊ ತುಂಬಾ ಅಂದ್ರೆ ತುಂಬಾ ಟೆಂಪರೇಚರ್ ಲೋ ಇರೋದ್ರಿಂದ ಸೊ ಬಾಡಿನ ಹೀಟ್ ಮಾಡ್ಕೊಳ್ಳೋಕ್ಕೋಸ್ಕರ ಚಳಿಗೆ ಬಿಸಿ ಕಾಯಿಸ್ಕೊತಾ ಇರ್ತಾರೆ. ಅಂಡ್ ಈ ತರ ಕ್ಯಾನ್ಗಳೆಲ್ಲ ಸಿಗುತ್ತೆ ನಿಮ್ಗೆ ಇಲ್ಲೇ, ಈ ತರ ಕ್ಯಾನ್ಗಳು ಹೋಲಿ ವಾಟರ್ನ ತಗೊಳಕ್ಕೆ. ಅಂಡ್ ಎಲ್ಲ ಕೂತಿದ್ದಾರೆ. ಸ್ವಲ್ಪ ಜನ ಆಲ್ರೆಡಿ ಸ್ನಾನ ಮಾಡಿ ಬಂದಿದ್ದಾರೆ ಅಮೃತ ಸ್ನಾನನ. ಅಂಡ್ ಸ್ವಲ್ಪ ಜನ ಈಗ ಹೋಗ್ತಾ ಇದ್ದಾರೆ ನಮ್ಮಂತವ್ರು. ಆ ಕಡೆ ಬರ್ತಿರೋರೆಲ್ಲ ಮುಗಿಸ್ಕೊಂಡು ಬರ್ತಾ ಇರೋ ಅಂತವ್ರು. ಸೊ ನೀವು ನೋಡ್ತಿದ್ರಲ್ಲ ಇಲ್ಲಿ ಬ್ಯಾಕ್ ಗ್ರೌಂಡ್ ಅಲ್ಲಿ ಒಂದು ಸಂಗಮ ನದಿ, ಎಲ್ಲರೂ ಇಲ್ಲಿ ಸ್ನಾನ ಮಾಡ್ತಾ ಇದ್ದಾರೆ. ನಾವು ಈಗ ಹೋಗಿ ಮುಳುಗ್ಬಿಟ್ಟು ಬರ್ಬೇಕು. ತುಂಬಾ ಚಳಿ ಇದೆ, ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂತ.
मन पावन हो गंगा में डूबे नहाए, जो लहरों में तुमने बहाए। गंगे हर हर गंगे हर हर गंगे हर हर गंगे।
ಕಾಣಿಸ್ತಿಲ್ಲ.
ಹರ ಹರ ಮಹಾದೇವ್. ಫೈನಲಿ ಸ್ನಾನ ಮಾಡ್ಕೊಂಡೆ ನದಿಲಿ ಎಲ್ಲ ಆಯಿತು. ಒಳ್ಳೆ ವೈಬ್ನ ತಗೊಂಡು ಬರ್ತಾ ಇದ್ದೀನಿ. ಗಾಡ್ ಬ್ಲೆಸ್ you all, ನಿಮಗೂ ಒಳ್ಳೇದಾಗಲಿ. ಸೊ ತುಂಬ ಅಂದರೆ ತುಂಬ ಚಳಿ ಇತ್ತು. ಹೋಗಿ ನದಿಲಿ ಮುಳುಗೋ ಅಷ್ಟರಲ್ಲಿ ಒಂಥರ ಆಯಿತು. ಒಂದು ಎರಡು ಸತಿ ಮುಳುಗಿದ್ಮೇಲೆ ಒಂದು ಧೈರ್ಯ ಬಂತು. ಸೊ ಇಷ್ಟು ತಣ್ಣಗಿರೋ ನೀರನ್ನ ಇದೆ ಫಸ್ಟ್ ಟೈಮ್ ಲೈಫಲ್ಲಿ ನಾನು ಸ್ನಾನ ಮಾಡ್ಕೊಂಡಿರೋದು. Next level. So ಆಯಿತು, ಹಿಂಗೆ ಒಂದು ಬಂದಿದ್ದಕ್ಕೂ ಸಾರ್ಥಕ ಆಯಿತು. ಅವತ್ತಿನ ದಿವಸನೇ ಸ್ನಾನ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ಲೈಕ್ ನದೀಲಿ ಅದಾಯಿತು. ಸೊ ಇದೊಂದು ಖುಷಿ. ಸೊ ನೆಕ್ಸ್ಟು ಇಲ್ಲಿಂದ ವಾರಣಾಸಿ ಮತ್ತು ಅಯೋಧ್ಯೆಗೆ ಪಯಣನ ನಡೆಸೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ನೋಡೋಣ ಹೇಗಾಗುತ್ತೆ ಅಂತ. ಅದಾದಮೇಲೆ direct Bengaluru. So stay tuned. So thank you, thank you so much for watching my vlogs. ಇದೇ ಥರ ನಿಮ್ಮ ಸಪೋರ್ಟ್ ಇರಲಿ. Thank you so much. Bye, have a good day.